ಬಿಜಾಪುರ್ ಬಿನಾ ಹೊಲಸ್ ಆಗುತನ ನಾರುತನ ಹೇಳಂಗಿಲ್ಲ ನಾವ್.
ಒಂದ್ ವೇಳೆ ಸರ್ಕಾರ ನಮ್ಗೆ ಏನಾದ್ರು ಸ್ಪಂದನೆ ಮಾಡದಿದ್ರೆ ನಮ್ಮ ಅನಿರ್ದಿಷ್ಟವಾದ ಮುಷ್ಕರ, ನಗರ ಸ್ವಚ್ಛ ಮಾಡುವುದೆಲ್ಲವನ್ನು ತೆಗೆದುಕೊಳ್ಳುವ ಜೊತೆಗೆ ಸಾರ್ವಜನಿಕರ ಸೇವೆಯನ್ನು ನಾವು ಬಂದ್ ಮಾಡ್ತೀವಿ.
ಮತ್ತೆ ಸತ್ರ ನಾವ್ ಬೇಕು. ನಾವ್ ಇವ್ರ ಹಚ್ಚಿರ್ತಾರ ಫೋನ್ ಇನ್ಸ್ಪೆಕ್ಟರ್ಗಳಿಗೆ, ನೋಡಪ್ಪ ಇಲ್ಲ ನಮ್ ಸತ್ತಾರಿ ಪೌಡರ್ ಹಾಕ್ರಿ ಹೆಣ್ಮಕ್ಳು ಬಿಡ್ರಿ. ಯಾವ ಮಿನಿಸ್ಟರ್ ಬಂದ್ಮೇಲೆ ಫಸ್ಟ್ ಮೂರಕ್ಕೆ ಎರಡಕ್ ಬಂದ್ ನಾವ್ ಕಸಬರಿಗೆ ಹಾಕ್ಬೇಕು, ಸ್ವಚ್ಛ ಮಾಡ್ಬೇಕು.
ರಾಜ್ಯ ಮಹಾನಗರ ಪಾಲಿಕೆ ನೌಕರರ ರಾಜ್ಯ ಒಕ್ಕೂಟ ಪರಿಷತ್ ಏನ ನಮ್ಮ ಹತ್ತು ಮಹಾನಗರ ಪಾಲಿಕೆಗಳ ಏನ ನಿರ್ಣಯ ತಗೊಂಡೈತಿ, ಎಂಟನೇ ತಾರೀಕು ಅನಿರ್ದಿಷ್ಟವಾಗಿ ನಾವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಧರಣಿ ಸತ್ಯಾಗ್ರಹ ಮಾಡಿದ್ರು ಸಹಿತ ಅವತ್ತು ಯಾವುದೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗ್ಲಿ, ನಮ್ಮ ಸರ್ ಸರ್ಕಾರದ ಕಾರ್ಯದರ್ಶಿಗಳಾಗ್ಲಿ ನಮಗೆ ಯಾವುದೇ ಬೇಡಿಕೆಗೆ ಸ್ಪಂದನೆ ಸ್ಪಂದಿಸದೇ ಇರೋದ್ರಿಂದ ನಮ್ಮ ಹತ್ತು ಮಹಾನಗರ ಪಾಲಿಕೆಯ ರಾಜ್ಯಾಧ್ಯಕ್ಷರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಹತ್ತು ಮಹಾನಗರ ಪಾಲಿಕೆಯವರು ತಮ್ಮ ತಮ್ಮ ಕೇಂದ್ರ ಕಚೇರಿ ಅನಿರ್ದಿಷ್ಟ ಅವಧಿಯಾಗಿ ಸ್ವಚ್ಛತೆ ಜೊತೆಗೆ ಎಲ್ಲಾ ಸೇವೆಗಳನ್ನ ಬಂದ್ ಮಾಡಿ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಮುಷ್ಕರವನ್ನು ಮಾಡ್ಬೇಕಂತ ನಿರ್ಧಾರ ಮಾಡಿವಿ. ಅವ್ರೇನ ಘೋಷಣೆ ಹೇಳ್ಯಾರ, ಅವ್ರೇನ್ ನಿರ್ದೇಶನ ಮಾಡ್ಯಾರ, ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ವಿ. ನಮ್ಮ ಬೇಡಿಕೆಗಳು ಬಹಳ ದೊಡ್ಡದಲ್ಲ, ಸಿಂಪಲ್ ಅದಾವ್ರಿ. ಏಳನೇ ವೇತನ ಆಯೋಗದ ಪ್ರಕಾರ ಏನ ವೇತನ ಸಮಿತಿ ಸರ್ಕಾರ ರಚನೆ ಮಾಡ್ಯದ, ಆ ಶಿಫಾರಸಿನ ಪ್ರಕಾರ ರಾಜ್ಯ ಸರ್ಕಾರ ನೌಕರಸ್ಥರಿಗೆ ಏನು ವೇತನ ಕೊಡ್ತೀರಿ, ನಮಗೂ ಪೂರ್ತಿ ಪ್ರಮಾಣದ ವೇತನ ಕೊಡುವಂತ ಒಂದು ಒಂದು ಬೇಡಿಕೆ. ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಏನು K G D C P ಕೊಡ್ತೀರಿ, ನಮಗೂ ಕೊಡ್ರಿ. ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರೇನು ನೀವು ಕಾಯಮಾತಿ ಮಾಡ್ಕೊಂಡಿರಿ, ಅಂತವ್ರಿಗೆ ನೀವು ಶೇಕಡ ಎಪ್ಪತ್ತೈದರಷ್ಟು ವೇತನವನ್ನ ನೀವು ಕೊಟ್ರಿ, ಇಪ್ಪತ್ತೈದು ವೇತನವನ್ನ ಸ್ಥಳೀಯ ಸಂಸ್ಥೆಯ ಭರಿಸತೈತ್ರಿ. ಇದನ್ನು ತೊಡೆದಾಕಿ ನೂರಕ್ಕೆ ನೂರಷ್ಟು ವೇತನವನ್ನ ನಮ್ಮ ಸರ್ಕಾರವೇ ನಮ್ಮ ಭರಿಸಲಿ ಅಂತ ಹೇಳಿ ಮಾಡ್ತೀವಿ. ಅದ್ರ ಜೊತೆ ಪ್ರತಿದಿನ ನಗರವನ್ನ ಸ್ವಚ್ಛ ಮಾಡುವಂತ ನಮ್ಮ ಅಕ್ಕ ತಂಗಿಯರು, ಆದಂತ ಪೌರ ಕಾರ್ಮಿಕರು, ಶೋಷಣೆಗೆ ಒಳದ ಒಳಪಟ್ಟವರು, ಆರ್ಥಿಕವಾಗಿ ಸಬಲರ ಇಲ್ಲ ಅಂತವ್ರು, ಅಂತವ್ರಿಗೆ ನೀವು ಆರೋಗ್ಯ ವಿಮೆ, ಜ್ಯೋತಿ ಸಂಜೀವಿನಿಯನ್ನು ಕೊಡೋದು ಬಿಟ್ಟು ಎಲ್ಲೋ ಎ ಸಿ ಅಲ್ಲಿ ಕುತ್ಕೊಳ್ಳುವಂತ ಅಧಿಕಾರಿಗಳಿಗೆ ನೀವು ಜ್ಯೋತಿ ಸಂಜೀವಿನಿ ಕೊಡ್ತೀರಿ. ಪ್ರತಿದಿನ ನಗರವನ್ನು ಸ್ವಚ್ಛ ಮಾಡುವಂತ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ವಿಮೆಯನ್ನು ಕೊಡೋ ಜೊತೆಗೆ ಅವರಿಗೆ ಆರ್ಥಿಕ ಭದ್ರತೆ ಒದಗಿಸುವಂತ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡ್ರಿ. ಅದ್ರ ಜೊತೆಗೆ ನಮ್ಮ ವೃಂದ ಮತ್ತು ನೇಮಕಾತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗಿದ್ದು ಹದಿನೈದು ವರ್ಷಗಳ ನಂತರವೂ ಸಹಿತ ಆಗಿಲ್ಲ. ನಮ್ಮ ನೌಕರರಿಗೆ ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಅದನ್ನು ಸಹಿತ ಮಾಡಿ. ಅದರ ಜೊತೆಗೆ ಕೆ ಎಂ ಎಸ್ ಹುದ್ದೆಗಳನ್ನ ನಮಗೆ ಏನ್ ಮೀಸಲಾಗಿಟ್ರಿ ಮಹಾನಗರ ಪಾಲಿಕೆ ನೌಕರಸ್ಥರಿಗೆ, ನಮಗೂ ಕೊಡ್ರಿ. ಅದ್ರ ಜೊತೆ ಯಾರು ಹೊರಗುತ್ತಿಗೆ ನೌಕರದಾರ ಅವ್ರನ್ನ ಕಾಯಮಾತಿ ಮಾಡ್ರಿ, ಯಾರು ನೇರ ನೇರ ಪಾವತಿ ಅದಾರ ಅವ್ರನ್ನ ಕಾಯಮಾತಿ ಮಾಡಿ ಸರ್ಕಾರ ಎಲ್ಲಾ ವೇತನವನ್ನ ತಮ್ಮ ಅನುದಾನದಿಂದಲೇ ಭರಿಸಿ ಅಂತೇಳಿ ನಮ್ಮ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ನಮ್ಮ ನಗರಾಭಿವೃದ್ಧಿ ಆ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆ ಏನ್ ನಿರ್ಣಯವನ್ನು ಮಾಡ್ತಾ ಇದೆ ಅದರ ಮೇಲೆ ಮುಂದಿನ ನಿರ್ಣಯವನ್ನ ನಮ್ಮ ರಾಜ್ಯ ಪರಿಷತ್ ಏನ್ ತೆಗೆದುಕೊಳ್ತದೆ ಅದಕ್ಕೆ ನಾವು ಬದ್ಧವಾಗಿವಿ. ಆ ಒಂದ್ ವೇಳೆ ಸರ್ಕಾರ ನಮ್ಗೆ ಏನಾದ್ರು ಸ್ಪಂದನೆ ಮಾಡದಿದ್ರೆ ನಮ್ಮ ಅನಿರ್ದಿಷ್ಟವಾದ ಮುಷ್ಕರ, ನಗರ ಸ್ವಚ್ಛ ಮಾಡುವುದೆಲ್ಲವನ್ನು ತೆಗೆದುಕೊಳ್ಳುವ ಜೊತೆಗೆ ಸಾರ್ವಜನಿಕರ ಸೇವೆಯನ್ನು ನಾವು ಬಂದ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಸಾರ್ವಜನಿಕರಿಗೆ ಎಲ್ಲರಿಗೂ ಒಂದು ವಿನಂತಿ ಮಾಡ್ತೀವಿ, ನಮ್ಮ ಮಹಾನಗರ ಪಾಲಿಕೆ ಎಲ್ಲ ನೌಕರರಿಂದ, ಪೌರ ಕಾರ್ಮಿಕರಿಂದ ನಿಮಗೆ ತೊಂದರೆ ಆಗಿದ್ರೆ ದಯಮಾಡಿ ನಮ್ಮ ನಗರ ಪಾಲಿಕೆಯಿಂದ ನಾವು ನಿಮಗೆ ಕ್ಷಮೆಯನ್ನು ಕೇಳ್ತಾ ಇದೀವಿ. ನಮ್ಮ ಸಮಸ್ಯೆ ಈಡೇರುವವರೆಗೂ ಸಹಿತ ನಾ ಯಾವುದೇ ಕೆಲಸವನ್ನ ಮಾಡುವುದಿಲ್ಲ ಅಂತ ಹೇಳ್ತೀವಿ.
ನನ್ನ ಹೆಸರು ಶಾಂತೇಶ್ ಪತ್ತಾರ್, ಪ್ರಧಾನ ಕಾರ್ಯದರ್ಶಿ, ಮಹಾನಗರ ಪಾಲಿಕೆ ನೌಕರ ಸಂಘ.
ನನ್ನ ಹೆಸರು ಸುಂದರಾಬಾಯಿ. ಮಾ ನಾ ಮಹಾನಗರ ಪಾಲಿಕೆದಿಂದ ನಾನು ಐವತ್ ನಲ್ವತ್ತು ವರ್ಷದಿಂದ ದುಡ್ಕೋತ ಬಂದೀನಿ. ನನಗ್ ಏನ್ ಬೇಕಾಗೈತಿ ಅಂದ್ರ, ಈಗ ಎಷ್ಟು ದಿವಸ ಆಯ್ತು ನಮ್ಗ ಪರ್ಮಿಟ್ ಇದ್ದಿಲ್ಲ, ಟಿಪ್ಯಾಗೆ ದುಡಿತಿದ್ವಿ ನಾವು. ಈಗ ಪರ್ಮಿಟ್ ಮಾಡಿ ನಮ್ ಪಗಾರ ಇಲ್ಲ, ನಾಲ್ಕು ತಿಂಗಳ ಪಗಾರ ಇಲ್ಲ, ತ್ರಾಸ್ ಬಾಳ ಐತಿ ನಮ್ಗೆ. ಒಂದನೇ ಮಾತು ಏನ್ರಿ, ನಮಗ ಪಗಾರ ಹಾಕುವಲ್ರಿ ಸರಿಯಾಗಿ. ಎರಡನೇ ಮಾತೇನು, ನಮ್ ಜಡ್ಡ ಜಾಪತ್ರಿ ಬರ್ತಾವು, ನಾವ್ ರೋಡ್ ಮೇಲೆ ಹುಡುಕ್ತಿವಿ, ನಮ್ಗೇನ್ ದ- ದವಾಖಾನಿಗೆ ಏನ್ ಇದ್ದಿದ್ ಕೊಡ್ಬೇಕಲ್ಲ, ಅದು ಕೊಟ್ಟಿಲ್ಲ. ಮತ್ತೆ ಏನು ನೋಡಪ್ಪ, ನೀವು ಈಗ ನಿಮ್ಗ್ ವಯಸ್ಸಾಗೈತಿ, ವಯಸ್ಸಾದವ್ ನಾವ್ ರೋಡ್ ಮೇಲೆ ಹುಡುಕ್ತಿವಿ, ಮಾಡ್ತೀವಿ, ಎಲ್ಲಾ ಮಾಡ್ತೀವಿ. ಎಷ್ಟೋ ಮಂದಿ ಇಲ್ಲಿ ಪೌರ ಕಾರ್ಮಿಕ ಅದಾರ, ಯಾರಿಗೂ ಏನು ಸವಲತ್ತಿಲ್ಲ, ಯಾವ್ದು ಕೊಡಂಗಿಲ್ಲ ಅವ್ರು ನಮ್ಗ. ಈಗ ನೋಡ್ರಿ, ಇವತ್ತು ಕೂತು ಆರು ನಾಲ್ಕ್ ದಿವಸ ಹತ್ರ ಇವತ್ತು ಕೂತೀವಿ, ಯಾರು ಎಮ್ ಎಲ್ ಎ ಬಂದಿಲ್ಲ, ಯಾರು ಎಂ ಪಿ ಬಂದಿಲ್ಲ, ಯಾರು ಮಿನಿಸ್ಟರ್ ಬಂದಿಲ್ಲ, ಯಾರು ಕಲೆ ಕಟ್ಟ ಬಂದಿಲ್ಲ, ನಮ್ ಕಮಿಷನರ್ ಸುದಕ ಬಂದಿಲ್ಲ, ಡಿ ಸಿ ಅವ್ರ ಸುದಕ ಬಂದಿಲ್ಲ. ಯಾಕಂದ್ರ ಮಲ್ತಾಯಿ ಮಕ್ಳ ಗತೆ ನಮಗ್ ನೋಡ್ಕೊಳತ್ತಾರ. ಯಾಕ್ ನೋಡ್ತೀರಿ ನೀವು? ಎಲ್ಲಾ ಜನ ಪರ್ಮಿಟ್ ಅದಾರ, ಆ ಪರ್ಮಿಟ್ ಕೂಡ ನಾವು ಒಂದ್ ಪರ್ಮಿಟ್ ತಿಳ್ಕೊಬೇಕು. ಇವ್ರ ಏಟ್ ಚಂತಾನ ನೋಡಪ್ಪ, ಸೂರ್ಯ ಹೊಂಡಕ್ಕಿಂತ ನಾವೇ ಮುಂಚೆ ಹುಡುಗಿ ಎಲ್ಲಾ ಹುಡುಗಿ ರಂಗೋಲಿ ಹಾಕೋರು, ಹಸನ್ ಇಡೋರು ಬಿಜಾಪುರ ನಮಗೆ ಅಂದ್ರ ನಮ್ಮಿದಿಂದ ಅನ್ಯಾಯ, ನಮಗ ಅನ್ಯಾಯ ಸಿಗು ನ್ಯಾಯ ಸಿಗುತ್ತ ನಾವ್ ಇಲ್ಲಿದ್ ಹೇಳಂಗಿಲ್ಲ, ಉದ್ರ ಹೋರಾಟ ಮಾಡ್ತೀವಿ. ನಲ್ವತ್ತು ವರ್ಷ ಆಯ್ತ್ರಿ. ಹಾ, ಈಗ ಪರ್ಮಿಟ್ ಆಗಿ ಸತ್ತಿದ ಹೆಣ ಇದ್ದಂಗ ನಾವು ವಯಸ್ಸೇ ಮುಗಿತೀಗ. ಪರ್ಮಿಟ್ ಆಗಿಲ್ಲ, ನಾಕ್ ನಾಕ್ ದಿವಸ ನಾಕ್ ತಿಂಗಳ ಪಗಾರ ಇಲ್ಲ. ಅವ್ರಿಗೆ ಅಂತಾರ ಪಗಾರ ನಾವ್ ಅರ್ಧ ಕೊಡ್ತೀವಿ, ಅರ್ಧ ಇಲ್ಲಿ ಜಮಾ ಮಾಡ್ಕೊಡತ್ತಾರ. ಅವ್ರ ಎಲ್ಲಿ ಕೊಡ್ಬೇಕು? ಅವ್ರು ಹಂಗೆ, ನಾವು ಹಂಗೆ.
ಇಡೀ ಬಿಜಾಪುರ ನಗರ ಸ್ವಚ್ಛ ಮಾಡೋದು
ನೀವೇ ನೋಡ್ರಲ್ಲ ಈಗ, ನೀವೇ ನೋಡ್ರಿ, ನೀವೇ ನ್ಯಾಯ ಕೊಡ್ರಿ. ಏನ್ ನ್ಯಾಯ ಕೊಡ್ತೀರಿ, ಏನ್ ನಮ್ದು ಅಲ್ಲಿ ಮ್ಯಾಲ್ ತಿಳಿಸ್ತೀರಿ ನೋಡ್ರಿ. ಯಾರು ಬಂದಿಲ್ಲ ಇಲ್ಲಿ. ನಾಲ್ಕ ದಿವಸದ ನೀ ಬ ಆ ಬೆಂಗಳೂರ್ದಾಗ ಹೋಗ್ ಕೂತೀವಿ, ಹತ್ತು ಜಿಲ್ಲಾದ ಮಂದಿ ಹೋಗ್ ಕೂತ್ರ ಹೊಯ್ಕೊಂಡ್ರ ಯಾರು ಒಬ್ರು ಬಂದಿಲ್ಲ ಅಲ್ಲಿ. ಅವ್ ಯಾವಾರ ಬಂದಿರ್ತಾನ, ಯಾವಾರ ಒಂದು ಲೀಟರ್ ಕೊಟ್ಟು ಹೋಗ್ಬಿಡ್ತಾನ. ಈಗ ನಮ್ದು ಗತಿ ಹೇಳ್ರಲ್ಲ ಇಲ್ಲಿ ಗತಿ ಹಂಗ. ಅಲ್ಲಿದ್ ಬಂದ್ ನಾಲ್ಕ್ ದಿವಸ ಇಲ್ಲಿ ಕೂತೀವಂದ್ರ ಯಾರು ಬಂದಿಲ್ಲ ಅಪ್ಪಗಳು. ಹಾ, ಮತ್ತೆ ಸತ್ರ ನಾವ್ ಬೇಕು, ನಾವ್ ಸತ್ರ ಹೊಲ ನಮ್ಮ ಇವ್ರ ಹಚ್ಚಿರ್ತಾರ ಫೋನ್ ಇನ್ಸ್ಪೆಕ್ಟರ್ಗಳಿಗೆ, ನೋಡಪ್ಪ ಇಲ್ಲ ನಮ್ ಸತ್ತಾರ ಪೌಡರ್ ಹಾಕ್ರಿ ಹೆಣ್ಮಕ್ಳು ಬಿಡ್ರಿ. ಯಾವ ಮಿನಿಸ್ಟರ್ ಬಂದ್ಮೇಲೆ ಫಸ್ಟ್ ಮೂರಕ್ಕೆ ಎರಡಕ್ ಬಂದ್ ನಾವ್ ಕಸ್ಬರಿಗೆ ಹಾಕ್ಬೇಕು, ಸ್ವಚ್ಛ ಮಾಡ್ಬೇಕು. ಆ ಮಿಲ್ಟ್ರಿನೂ ಹೋಗಂಗಿಲ್ಲ ಅಲ್ಲಿದ್, ಯಾರು ಹೋಗಂಗಿಲ್ಲ ಅಲ್ಲಿದ್ದ. ಅಟ್ ಹಸನ್ ಇಡ್ತೀವಿ ಅಂದ್ರ ನಮ್ ಪಗಾರ ಇಲ್ಲ ಅಂದ್ರೆ ಹೆಂಗ? ನ್ಯಾಯ ಏನಿದು ನ್ಯಾಯ? ನಮಗ್ ನ್ಯಾಯ ಇಲ್ಲಾರ್ದ ನಾವ್ ಬಿಡಂಗಿಲ್ಲ ಅವ್ರಿಗೆ. ನಾವ್ ಹೇಳಂಗ್ನು ಇಲ್ಲ.
ಪಗಾರ ಅಷ್ಟೇ ಅಲ್ಲ, ಎಲ್ಲ ಸವಲತ್ತು ಬೇಕು ನಮ್ಗ.
ಬಿಜಾಪುರ್ ಬಿನಾ ಹೊಲಸ್ ಆಗುತನ ನಾರುತನ ಹೇಳಂಗಿಲ್ಲ ನಾವ್. ಆ ಬಂದ್ ಅವ್ರ ಖುಷಿದಾಗ ನಮ್ಗ್ ಹೇಳಿದ್ರು, ಆಯ್ತಾ ನಿಮ್ದು ಏನೈತಿ, ನಿಮ್ದು ಏನೈತಿ, ನಿಮ್ದು ಏನ್ ಮಾ ನೀವ್ ಹನ್ನೆರಡು ಬೇಡಿಕೆ ಬೇಡಿರಿ, ಅದ್ ನಾವ್ ಕೊಡ್ತೀವಿ ಹೇಳ್ರ ಅಂತಂದ್ರ ಹೇಳ್ತೀವಿ, ಹೇಳಿಕಂದ್ರ ಹೇಳಂಗಿಲ್ಲ.
ಏನು ಮಾತಾಡಿಲ್ರಿ, ಬಂದಿಲ್ಲ.
ಕಮಿಷನರ್ ಅವ್ರ ಏನ್ ಮಾಡಿ ಪಾಪ ಅವ್ರ ಏನ್ ಮಾಡ್ಬೇಕ್ರಿ? ಅವ್ರೇ ಜಮಾ ಮಾಡಿ ಈಗ ಅವ್ರ ಕಮಿಷನರ್ದೇ ಪುಣ್ಯ ಅನ್ನೋದು ನಮ್ಗೆ. ಹಿಡಿದು ಜಮಾ ಮಾಡಿ ಪಗಾರ ಕೊಟ್ಟಾರ ಅವ್ರು. ಅವ್ರ ಕಡೆ ಏನೈತಿ?
ಎಷ್ಟು ತಿಂಗಳ ಪೇಮೆಂಟ್
ಇಷ್ಟ ನಾಲ್ಕ್ ತಿಂಗಳಾಯ್ತು.
ಅಂದ್ರೆ ಇದು ಸರ್ಕಾರ ಗ್ಯಾರಂಟಿ ಯೋಜನೆಗಳಿಂದ ನಿಮ್ ಪೇಮೆಂಟ್ ಕಡಿಮೆ ಅಲ್ಲ.
ಹಾ, ಅವ್ರು ಅರ್ಧ ಕೊಡ್ತಾರ್ತ್ರಿ, ಇವ್ರು ಮುನ್ಸಿಪಾಲ್ಟಿ ಅರ್ಧ ಕೊಡ್ಬೇಕತ್ರಿ. ಇಡ್ ದಿವ್ಸ ಕೊಟ್ಕೊತ ಬಂದ್ರ ಅವ್ರು. ಈಗ ವರ್ಷಕ್ಕೊಮ್ಮೆ ಟ್ಯಾಕ್ಸ್ ತುಂಬೋರು, ವರ್ಷಕ್ಕೊಮ್ಮೆ ಟ್ಯಾಕ್ಸ್ ತುಂಬಾರು, ವರ್ಷಕ್ಕೆ ದಿನ ಬರ್ತಾರೆ ಟ್ಯಾಕ್ಸ್ ತುಂಬಲಾಕ ನಮ್ ಕಡೆ. ಬರ್ರಪ್ಪ ಬಾ, ಚಲೋ ಇದ್ರಿ ನೀವ್ ಅಂತಂದ್. ನಾವ್ ಎಷ್ಟ್ ಸ ಇದ್ರ ಸುದಕ ಮುನ್ಸಿಪಾಲ್ಟಿ ಒಂದ್ ಹೆಸರು ಇಟ್ಟೇ ಇಡ್ತಾರ,
ಅಂದ್ರೆ ನಿಮ್ ಬೇಡಿಕೆ ಈಡೇರುವವರೆಗೂ ಹೋರಾಟ ಮಾಡ್ತೀರಿ ನೀವು.
ಇಡ್ತಾರೆ, ಮಾಡ್ತಾರೆ. ಇವತ್ ಇಲ್ಲೇ ಐತಿ, ನಾಳೆ ಗಾಂಧಿ ಚೌಕಿ ಕುಂದಿರ್ತೀವಿ, ಅಡ್ಡ ಮಕ್ಕೋತೀವಿ ಹೆಣ್ಮಕ್ಳೇ.
ಮತ್ತೆ ಯಾವ ಸಂಘಟನೆಗಳು ಬೆಂಬಲಗಳು?
ಅಯ್ಯ ಬಂದಾರಲ್ರಿ, ಎಲ್ಲಾರು ಬಂದಾರ. ನಮ್ಮ ಮೂವತ್ತನಿಗೆ ಮೆಂಬರ್ಗಳು ಬಂದಾರ. ಆ ಎಸ್ನ ಬಂದಾರ ಬಂದಾರ, ಎಲ್ಲಾರು ಬಂದಾರ ಬಂದಾರ.
ಆಗಿದಾರಲ್ಲ ಹೊಸದಾಗಿ, ಯಾರಾದ್ರೂ ಬಂದು ಎಲ್ಲಾರು.
ನಮ್ಗ್ ಡಿ ಸಿ ಅವ್ರು ಬರ್ಬೇಕು, ಮ್ಯಾಲ ಏನ್ ಅಧಿಕಾರಿ ಅದಾರ ಅವ್ರು ಬರ್ಬೇಕು.
ವಿಷಯ
ನಮಗ್ ಆಯ್ತು, ನಿಮ್ಗ್ ಕೆಲಸ ಐತಿ ಹೇಳ್ರವ ಅಂತಂದ್ರ ನಾಳೆಗೆ ಹೇಳ್ತೀವಿ ನಾವ್ ಬಾರಿಗೆ ತಗೊಂಡ್. ರಾತ್ರಿ ಬೆಳ್ತಾನ ಹುಡುಕ್ತಿವಿ, ರಾತ್ರಿ ಬೆಳ್ತಾನ. ಅವ್ರು ಇಲ್ಲ ಅಂದ್ರ ನಾವು ಬೆಳ್ತಾನ ಇಲ್ಲೇ ಮಕ್ಕೋತೀವಿ, ಅವ್ರು ಅಲ್ಲೇ ಮಕ್ಕೊಂಡ್ ನಾವ್ ಇಲ್ಲೇ ಮಕ್ಕೊಲ್. ತಿರುಗ್ಲಿ ಎಷ್ಟ್ ಹೊಲಸಾಗ್ತೈತಿ ಆಗ್ಲಿ ಬಿಜಾಪುರ. ನಮಗ್ ನ್ಯಾಯ ಸಿಗುತ್ತ ನಾವ್ ಯಾರು ಹೇಳಂಗಿಲ್ಲ.
ಬಿಜಾಪುರ ಕಬ್ಬು ನಡುಕಿ.
ಹಾ, ಸುಂದ್ರಾಬಾಯಿ, ಸುಂದ್ರಾಬಾಯಿ ರಣದೇವಿ.